H D ಕುಮಾರಸ್ವಾಮಿಯವರು ಕೇಂದ್ರದ ಸಂಪುಟ ದರ್ಜೆ ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ.
I, Haradanahalli Deve Gowda Kumaraswamy, do swear in the name of God that I will bear true faith and allegiance to the Constitution of India.
J D S ಪಕ್ಷದ ಮೊದಲ ಬಾರಿಗೆ H D ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗ್ತಿದ್ದಾರೆ. ಅಂದರೆ ಅವರ ತಂದೆಯವರು ಪ್ರಧಾನಮಂತ್ರಿಯಾದ ತುಂಬ ವರ್ಷಗಳಿಂದ ಇವಾಗ ಮೊದಲ ಬಾರಿಗೆ ಜೆ ಡಿ ಎಸ್ ಪಕ್ಷದ ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಿದ್ದರು. ಪ್ರಹ್ಲಾದ್ ಜೋಶಿಯವರು ಕೇಂದ್ರ ಸಚಿವರಾಗಿ ಎರಡನೆಯ ಬಾರಿ ಪ್ರಮಾಣವಚನ ಸ್ವೀಕರಿಸಲಾಗಿದೆ.
I, Pralhad Venkatesh Joshi, do swear in the name of God that I will bear true faith and allegiance to the Constitution of India.
ಇವರು ಸಂಪುಟ ದರ್ಜೆಯ ಸಚಿವರಾಗಿದ್ದಾರೆ. ಮೊದಲ ಬಾರಿಗೆ ವಿ ಸೋಮಣ್ಣವರು ರಾಜ್ಯ ಸಹಾಯಕ ಖಾತೆಯ ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ.
I, V. Somanna, do swear in the name of God that I will bear true faith and allegiance to the Constitution of India.
ಇವರು ಮೊದಲ ಬಾರಿಗೆ ಕೇಂದ್ರ ಸಚಿವರಾಗಿದ್ದಾರೆ. ಯಾರಪ್ಪ ಅಂದರೆ ವಿ ಸೋಮಣ್ಣವರು. Shobha Karandlaje ಅವರು ರಾಜ್ಯ ಸಹಾಯಕ ಖಾತೆಯ ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ.
मैं शोभा करंदलाजे ईश्वर की शपथ लेती हूँ कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगी।
ನಮ್ಮ ರಾಜ್ಯದ ಒಟ್ಟು ನಾಲ್ಕು ಜನ ಕೇಂದ್ರ ಸಚಿವರಾಗಿದ್ದಾರೆ.
मैं भारत के।
ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.